Hi guys, welcome back to my YouTube channel. ಇವತ್ತು ನಾನು ಮಶ್ರೂಮು ಯಾವ ರೀತಿ ಕ್ಲೀನ್ ಮಾಡೋದಂತ ತೋರಿಸ್ತೀನಿ, ಓಕೆನಾ? ಅಣಬೆನ ನಾನು ರಿಲಯನ್ಸ್ ಮಾರ್ಕೆಟ್ನಿಂದ ತಂದಿದ್ದೆ. ಈ ಥರ ಪ್ಯಾಕೆಟಲ್ಲಿ ಸಿಗುತ್ತೆ. ಇದನ್ನು ನೀವು ಚೆನ್ನಾಗಿ ತೊಳೆದು ಹಾಕ್ತೀನಿ ಅಂದರೆ ಅದು ತಪ್ಪಾಗುತ್ತೆ, ಯಾಕಂದರೆ ತುಂಬಾ ಮಣ್ಣು, ಧೂಳು, ಕೊಳೆ ಸಹ ಇರುತ್ತೆ. ನೋಡಿ ನೀವು ಲಾಸ್ಟಲ್ಲಿ ಎಷ್ಟು ಗಲೀಜಾಗಿರುತ್ತೆ ಮಶ್ರೂಮು ಅಂತ ಅಂದ್ಬಿಟ್ಟು. ನೋಡೋಕ್ಕದು ವೈಟಾಗಿ ಕಾಣ್ತಿರುತ್ತೆ. ಓ, ನಾವು ಇವಾಗ ತಂದಿದ್ದೀವಿ, ಫ್ರೆಶ್ ಆಗಿದೆ ಅಂದ್ಬಿಟ್ಟು ಅದನ್ನು ಈ ಥರ ತೊಳೆದು ಹಾಕ್ಬಿಡ್ಬಿಡಿ, ಓಕೆನಾ? ಈ ಥರ ಕೆಳಗಡೆಯಿಂದ ಮೆಲ್ಲಕ್ಕೆ ಒಂದು ಸ್ವಲ್ಪ ಪೀಲ್ ಮಾಡಿದ್ರೆ ಸಾಕು, ಆರಾಮ್ಸೆ ಬರುತ್ತೆ, ಏನು ಕಷ್ಟ ಅಲ್ಲ. ಈ ಥರ ಒಂದು ಮಶ್ರೂಮ್ನ ತಗೊಂಡು ಕೆಳಗಡೆಯಿಂದ ಹೀಗೆ ಮೇಲ್ಗಡೆ ಎಳೆದ್ರೆ ಸಾಕು, ಮೇಲ್ಗಡೆ ಇರುವಂತಹ ಲೇಯರು ಈ ಥರ ಬಿಟ್ಟು ಇವಾಗ ಎಷ್ಟು ಸ್ವಚ್ಛವಾಗಿ ಕಾಣ್ತಿದೆ ನೋಡಿ. ಇವಾಗ ನಿಮಗೆ ಎರಡನ್ನೂ ಟ್ಯಾಲಿ ಮಾಡಿ ತೋರಿಸ್ತಿದ್ದೀನಿ. ನಾನು ಸಿಪ್ಪೆ ಸುಲಿದಿರುವಂತಹ ಮಶ್ರೂಮ್ನ ನೀರಲ್ಲಿ ಹಾಕಿಟ್ಕೊತಿದ್ದೀನಿ. ಹಾಗಿಟ್ಕೊಳ್ಳೋದ್ರಿಂದ ಬೇಗನೆ ಕಪ್ಪಾಗಲ್ಲ. ಹಾಗೆ ನಾವು ಬೇಗ ಹೆಚ್ಚಿಬಿಟ್ಟು ಪಲ್ಯನೋ ತರ ಪಲಾವು, ಫ್ರೈಡ್ ರೈಸು ಯಾವುದಕ್ಕೆ ಬೇಕೋ ಅದಕ್ಕೆ ಹಾಕೋಬೋದು. ನೋಡಿ, ನಿಮಗೆ ಸುಲಿಯುವಾಗ ಕಷ್ಟ ಅಂತ ಅನಿಸುತ್ತೆ ನೋಡಿಬಿಟ್ಟು, ಬಟ್ ಅಷ್ಟೇನೂ ಕಷ್ಟ ಇರಲ್ಲ, ತುಂಬಾ ಸ್ಮೂತಾಗಿರುತ್ತೆ, ಆರಾಮ್ಸೆ ಅದನ್ನು ನಾವು ತೆಗಿಬೋದು. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ಅಂದ್ಬಿಟ್ಟು. ನೀವು ಏನಿದೆ ಇದರಲ್ಲಿ ಡಿಫ್ರೆನ್ಸು ಅಂತ ಅಂತ ಕೇಳ್ಬೋದು. ಆ ಥರ ಏನು ಡಿಫ್ರೆನ್ಸ್ ಅಂತ ಹೇಳ್ತೀನಿ ನೋಡಿ. ಏನು ಡಿಫ್ರೆನ್ಸ್ ಅಂದರೆ ತುಂಬಾ ಗಲೀಜಾಗಿರುತ್ತೆ ಮತ್ತು ಮಣ್ಣು ಸಹ ಅಂಟ್ಕೊಂಡಿರುತ್ತೆ. ನಾವೆಷ್ಟೇ ತೊಳೆದ್ರೂ ಸಹ ಮೇಲ್ಗಡೆ ಲೇಯರು ತೆಗೆದ್ರಷ್ಟು ಕ್ಲೀನ್ ಆಗಲ್ಲ, ಸರಿನಾ? ಹಾಗಾಗಿ ಮೇಲ್ಗಡೆ ಈ ಥರ ತೆಗೆದ್ಬಿಟ್ಟು ಕ್ಲೀನ್ ಮಾಡಬೇಕು. ನೋಡಿ, ಇಲ್ಲಿ ಎರಡರಿಂದ ಮೂರು ಮಶ್ರೂಮಲ್ಲಿ ಇಷ್ಟು ಗಲೀಜಾಗಿರುವಂತಹ ಲೇಯರ್ ಇದೆ. ಸೊ ಇನ್ನೂರು ಗ್ರಾಮಲ್ಲಿ ಇನ್ನು ಎಷ್ಟಿರ್ಬೋದಲ್ವಾ? ನಾವಿಷ್ಟು ದಿನ ಇದೇ ಥರ ಕೆಲವರು ಅಂದರೆ ಎಲ್ರಿಗೂ ಆಲ್ಮೋಸ್ಟು ತೊಳೆದು ಈ ಥರ ತೆಗ್ದು ಮಾಡಿರೋರು ಇರ್ತಾರೆ, ಬಟ್ ಕೆಲವರಿಗೆ ಇದು ಗೊತ್ತಿರಲ್ಲ ಹೇಗೆ ರಿಮೂವ್ ಮಾಡಬೇಕು ಅಂತ ಅಂದ್ಬಿಟ್ಟು. ಹಾಗಾಗಿ ನಾನು ಇವತ್ತು ನಿಮಗೆ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಷ್ಟೇ. ನೋಡಿ, ಈ ಥರ ಕೆಳಗಡೆ ಒಂದು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೋಬೇಕಾಗುತ್ತೆ. ಅದು ಫುಲ್ ಕವರ್ ಇತ್ತು ಅಂದರೆ ಮೇಲ್ಗಡೆ ಪೀಲ್ ಮಾಡೋಕ್ಕೆ ಬರಲ್ಲ. ಹಾಗಾಗಿ ಈ ಥರ ಮಾಡಿದ್ಮೇಲೆ ಒಂದು ಸಲ ನೀವು ನೀರಲ್ಲಿ ತೊಳೆದ್ರೆ ಸಾಕು, ಅದ್ರ ಮೇಲಿರುವಂತಹ ಗಲೀಜೆಲ್ಲ ಹೋಗಿರುತ್ತೆ. ಕಟ್ ಮಾಡಿ ಡೈರೆಕ್ಟು ಕುಕ್ಕಿಂಗಿಗೆ ಯೂಸ್ ಮಾಡ್ಕೋಬೋದು. ಇದೇ ಥರ ಉಳಿದಿರುವಂತಹ ಮಶ್ರೂಮ್ನ ನೀವು ಕಂಪೇರ್ ಮಾಡಿ ಸಹ ನೋಡ್ಕೋಬೋದು. ನೋಡಿ, ಇವತ್ತಿನ ಟಿಪ್ಸ್ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. Thank you so much. ಮತ್ತಿನ್ನು ನಾನು ಮಿಕ್ಕಿರುವಂತಹ ಮಶ್ರೂಮನ್ನು ಸಹ ಇದೇ ರೀತಿ ಪೀಲ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಾನು ನಾಲ್ಕು ಮಶ್ರೂಮ್ ಪೀಲ್ ಮಾಡಿದ್ದೀನಲ್ವ, ನೋಡಿ ಎಷ್ಟು ಗಲೀಜಿದೆ ಅಂತ. Thank you so much.